ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಈಗ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಮತಿ ಡಾಕ್ಟರ್ jamunarani ವಿ. ಮಿರ್ಲೆ ಅವರನ್ನು ಮಾತಾಡಬೇಕು ಅಂತ ಕೇಳ್ತೀನಿ.
ಸೋದರರಾದಂಥ ಶ್ರೀಯುತ ಮೋಹನ್ ವರ್ಣೇಕರ್ ಅವರೇ ಹಾಗೂ ಸ್ನೇಹ ಬಳಗದ ಸಂಪೂರ್ಣ ಎಲ್ಲ ಬಳಗದವರಷ್ಟೂ, ಮತ್ತು ಈ ಒಂದು ಸಂಸ್ಥೆ ಬಹಳ ಚೆನ್ನಾಗಿ ಇದನ್ನು ರೂಢಿಸ್ಕೊಂಡಿದ್ದೀರ, ಅದು ಮೇಡಮ್ಗೆ ಹೋಗಬೇಕು. ನಿಜವಾಗ್ಲೂ ತಮ್ಮ ಸ್ವಗೃಹದಲ್ಲೂ ಒಂದು ಭಾಗನ ಇಟ್ಕೊಂಡು ಈಗ ಎಂಟುನೂರು ಸಾವಿರ ಜನನ ಸೇರಿಸಿ ಕಾರ್ಯಕ್ರಮಗಳು ಮಾಡ್ತಾರೆ. ಆದರೆ ಅಲ್ಲಿ ಯಾರೊಬ್ಬರು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಏನು ನಡೀತು ಅನ್ನೋದ್ರ ಕಡೆ ಗಮನ ಕಿಂಚಿತ್ತೂ ಇರೋದಿಲ್ಲ. ಅಂಥ ಕಾರ್ಯಕ್ರಮಗಳಿಗಿಂತ ತುಂಬ ಆರೋಗ್ಯಪೂರ್ಣವಾಗಿ ಪ್ರತಿಯೊಬ್ಬರೂ ಸಾಧಕರಾಗಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಸಂಖ್ಯೆಯಲ್ಲಿ ಕಡಿಮೆಯಾದರೂ ಸಹ ಆಸಕ್ತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಸಮಾರಂಭ ನಿಜಕ್ಕೂ ಮನಸ್ಸಿಗೆ ತುಂಬ ಸಂತೋಷ ತಂದಿದೆ ಮತ್ತು ತುಂಬ ಆನಂದ ಆಗಿದೆ. ಈ ಸ್ಥಾನಕ್ಕೆ ನನ್ನನ್ನು ಹೇಗೆ ಆಯ್ಕೆ ಮಾಡಿದ್ರು, ನಾನು ಎಷ್ಟು ಅರ್ಹಳು ಅನ್ನೋದೇ ನನಗೆ ಪ್ರಶ್ನೆ ಕಾಡ್ತಾ ಇದೆ. ಅದು ಯಾತಕ್ಕೆ ನನ್ನನ್ನು ಇಲ್ಲಿಗೆ ಅಧ್ಯಕ್ಷರು ಮಾಡಿದ್ರೋ ಗೊತ್ತಿಲ್ಲ. ಅಂತೂ ಏನೋ ಬಹುಶಃ ಮೇಡಮ್ಮು ಇವರೆಲ್ಲರದ್ದು ಸ್ನೇಹ ಬಳಗದ ಒಂದು ಸ್ನೇಹ ಅಭಿಮಾನ ಇರ್ಬೋದು. ಪ್ರಪ್ರಥಮವಾಗಿ ನಮಗೆ ಮೋಹನ್ ವರ್ಣೇಕರ್ ಅವ್ರ ಪರಿಚಯ ಹೇಗಾಯಿತು ಅನ್ನೋದು ಒಂದು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅವಾಗ ಪಿ ಯು ಸಿ ಮುಗಿಸಿ ಡಿಗ್ರಿ ಏನೋ ಮಾಡ್ತಾಯಿದ್ದೆ, ಏನಾದ್ರು ನಾನು ಮಾಡಬೇಕು ಅನ್ನೋ ತವಕ. ಹಾಗಾಗಿ ಏನೋ ಒಂದಿಷ್ಟು ಆಗ ಈಗ ಬರೆಯುವಂಥದ್ದು. ನಾನು ಹಾಗೆ ನೋಡಿದ್ರೆ ಕನ್ನಡ ಏನೂ ಓದೇ ಇಲ್ಲ. ಏಳನೇ ಕ್ಲಾಸ್ವರೆಗೆ ಮನೆಯಲ್ಲೇ ಕೂರಿಸ್ಕೊಂಡೆಲ್ಲ ಅಲ್ಲಿ ಇಲ್ಲಿ ಅಕ್ಕ ಅಣ್ಣನ ಪಾಠ ಹೇಳೋದನ್ನು ಕೇಳಿಸ್ಕೊತಿದ್ದಿದ್ದು. ಆಮೇಲೆ ಒಂದು ವರ್ಷ ನಮ್ಮ ದೊಡ್ಡಕ್ಕ ಏನೋ ಪಾಠ ಮಾಡಿದ್ರು, ಅಲ್ಲಿಂದ ಪ್ರೈವೇಟಲ್ಲಿ ಕನ್ನಡ ಮೀಡಿಯಮ್ ಎಕ್ಸಾಮ್ ಬರೆದೆ, ಅಲ್ಲಿ ಕನ್ನಡ. ಅಲ್ಲಿಂದ ಎಂಟನೇ ಕ್ಲಾಸ್ಗೆ ಸಂಸ್ಕೃತಕ್ಕೆ ಕೂರಿಸ್ಬಿಟ್ರು. ಸೊ ಹಾಗಾಗಿ ನಾ ಅಲ್ಲಿ ಇಲ್ಲಿ ಓದಿ ನೋಡಿ ಕೇಳಿ ನಾನು ಕನ್ನಡದ ಅಭ್ಯಾಸ, ಆ ಭಾಷೆಯ ಪರಿಚಯ ಆಗಿರುವವಳು ನಾನು. ಹಾಗೆ ಏನೋ ಒಂದಿಷ್ಟು ಬರೀಬೇಕು ಅಂತ ಉತ್ಸಾಹ, ಹಾಗಾಗಿ ಬರೀತಿದ್ದೆ. ಆವಾಗ ಯಾವುದೋ ಒಂದು ಪತ್ರಿಕೆಯಲ್ಲೋ ಮ್ಯಾಗ್ಝಿನಲ್ಲೋ ಜೈಸು ಪ್ರಕಾಶನ ಅಂತ ಬಂತು. ಅಲ್ಲಿ ಏನೋ ಕವನಗಳನ್ನು ಕತೆಗಳನ್ನು ಕೇಳಿದರು. ಅವಾಗಿನ್ನೂ ಚಿಕ್ಕ ವಯಸ್ಸು, ಏನೇನೋ ಭ್ರಮಾಲೋಕ, ಅಲ್ಲಿ ಏನೋ ಬರೆಯುವಂಥದ್ದು ಕಾಲ್ಪನಿಕವಾದ ಒಂದು ಕಥೆಯನ್ನು ಬರೆದು ಕಳಿಸ್ದೆ. ಹಾಗಾಗಿ ಅಲೆಗಳು ಅಂತ ಮೊದಲನೇ ಪುಸ್ತಕ ಅವರದ್ದಾಗಿದ್ದಲ್ಲ, ಅದಾದಮೇಲೆ ಅಲೆಗಳು ಬಂದಿದ್ದು ಪುಸ್ತಕ.
ಗುಚ್ಚ ಫಸ್ಟ್ ಗುಚ್ಛ ಬಂತು, ಅಲೆಗಳು ಬಂತು. ಗುಚ್ಛದದು ಕವನ ಸಂಕಲನ.
ಒಟ್ಟಿನಲ್ಲಿ ಹ್ಞೂ ಅದಕ್ಕೆ ಮುಂಚೆ ಅವ್ರು ಏನೋ ಒಂದು ಪತ್ರಿಕೆ ಮಾಡ್ತಾಯಿದ್ರು ಅಂತ ಕಾಣುತ್ತೆ ಜೈಸು ಪ್ರಕಾಶನದವರು. ಒಟ್ಟಾರೆ ಹೇಳಿದರೆ ಆ ಶಿಕಾರಿಪುರದ ಜೈಸು ಪ್ರಕಾಶನದ ಕಡೆಯಿಂದ ನನಗೆ ಮೋಹನ್ ವರ್ಣೇಕರ್ ಅವ್ರ ಪರಿಚಯ ಆಯಿತು. ಫಸ್ಟ್ ಟೈಮ್ ಮೈಸೂರಿಗೆ ಬರ್ತೀವಿ ಅಂತ ಹೇಳಿ ನಮ್ಮ ಮನೆಗೆ ಬಂದರು. ಸೊ ಇವರು ಬಂದಾಗ ಇವ್ರ ಪರಿಚಯವೂ ನನಗಾಯಿತು. ಅದಾದಮೇಲೆ ನನ್ನ ದಿಕ್ಕೇ ಬೇರೆ, ಅವ್ರ ದಿಕ್ಕೇ ಬೇರೆ, ಅವ್ರು ಬೆಂಗಳೂರು, ನಾನು mysore. ಹೀಗೆ ಎಷ್ಟೋ ವರ್ಷಗಳು ಕಳೆದೋಗಿದೆ. ಸುಮಾರು ನಾನು ಪಿ ಯು ಸಿಲಿದ್ದಾಗ ನೋಡಿದ್ದು ಒಂದು ಮೂವತ್ತು ವರ್ಷ ಕಳೆದೋಗಿದೆ. ಆಮೇಲೆ ಕಲಾಮಂದಿರದಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾನು ಹೋದಾಗ ಇವರಲ್ಲಿ ಬರ್ತಾ ಇದ್ದಾರೆ. ನಾನು ಆಗಿದ್ದಕ್ಕೂ ಈಗಿರೋದಕ್ಕೂ ತುಂಬ ವ್ಯತ್ಯಾಸ ಆಗಿದೆ. ಅವರು ನನ್ನನ್ನು ಗುರುತಿಸುವ ಸ್ಥಿತಿಯಲ್ಲಿರಲಿಲ್ಲ, ಬಟ್ ನನಗೆ ಅವ್ರ ಮುಖ ಪರಿಚಯ ಚೆನ್ನಾಗಿತ್ತು. ನೋಡಿದ ತಕ್ಷಣ ಅಯ್ಯೋ ಇವರು ಮೋಹನ್ ವರ್ಣೇಕರ್ ಅವರಲ್ವೇ ಅಂತ ನಾನು ಇದೇ ರೀತಿ ಚುಕ್ಕಿ ಚಿತ್ರದ ಮೋಹನ್ ವರ್ಣೇಕರ್ ಅಂತ. ಆಮೇಲೆ ನಾನು ಎಲ್ಲೋ ಇದ್ದವಳು ಓಡಿ ಬಂದೆ, ಸರ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಇವರು ಗಂಭೀರವಾಗಿ ಹಾಗೆ ನೋಡಿದ್ರು. ಆಮೇಲೆ ನನ್ನ ಪರಿಚಯ ನಿಮ್ಗೆ ಆಗಲಿಲ್ಲ ಅಲ್ವಾ, ಸುಮಾರು ಮೂವತ್ತು ವರ್ಷಗಳ ಹಿಂದೆ ನೀವು ನಮ್ಮ ಮನೆಗೆ ಬಂದಿದ್ರಿ, ನಾನು ಹೀಗೆ ಹೀಗೆ ಅಂತೆಲ್ಲ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಾಯಿತು. ಮತ್ತು ಅಷ್ಟೊತ್ತಿಗಾಗಲೇ ಅವರ ಗುಚ್ಛ ಪುಸ್ತಕದಲ್ಲೂ ನಂದೊಂದು ಕವನ ಇದ್ದಿದ್ದರಿಂದ ಮತ್ತೆ ನಮ್ಮ ಬಾಂಧವ್ಯ ಬೆಳ್ಕೊಳ್ತು. ಹಾಗೆ ಹಾಗೆ ನಮ್ಮ mysore ಆರ್ಟ್ ಗ್ಯಾಲರಿ ಸಂಪರ್ಕವನ್ನು ಅವ್ರಿಗೆ ಕೊಡುವಂಥ ಒಂದು ಸಂದರ್ಭ ಬಂತು. ಈ ಸಾಹಿತಿಗಳ ಒಡನಾಟದ ಬಗ್ಗೆ ಇವರು ನಿಜಕ್ಕೂ ಇವತ್ತು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಇದು ನನಗೂ ಸಾಕಷ್ಟು ಅನುಭವಗಳಾಗಿದೆ. ಆ ಸಣ್ಣ ವಯಸ್ಸಿನಲ್ಲಿ ನಾನು ಗೋಕುಲಮಲ್ಲಿದ್ದೆ. ಆ ಪಾಪಾರಾಮ್ ಹೌಸ್ ಹತ್ರ ಹೋಗ್ಬೇಕಾದ್ರೆ ಬೆಳಗ್ಗೆ ಕುವೆಂಪು ಅವ್ರ ಮನೆ ಮುಂದೆ ಹೋಗೋದು. ಸುಮಾರು ಒಂದು ಏಳು ಗಂಟೆ ಹೊತ್ಕೋದ್ರೆ ಫುಲ್ಲು ಬಿಳಿ ಡ್ರೆಸ್ಸು, ಅವ್ರು ಯಾರನ್ನೂ ನೋಡ್ತಿರ್ಲಿಲ್ಲ. ಪುಟ್ ಪುಟ್ಟ ಹೆಜ್ಜೆ ಹೀಗೇ ಹೋಗೋರು. ಆ ಬರೀ ಗಿಡ ಮರನೇ ನೋಡೋದು, ಅವರು ರಸ್ತೆ ನೋಡ್ಕೊಂಡು ಹೋಗ್ತಾ ಇರಲಿಲ್ಲ. ಅಯ್ಯೋ ಕುವೆಂಪು ಅವ್ರು ಹೋಗ್ತಾ ಇದ್ದಾರೆ ಅಂತ. ಆಮೇಲೆ ಯಾವತ್ತೋ ಒಂದು ಸಲ ಅವ್ರ ಹತ್ರ ಅವ್ರು ಬರೆದಿರೋದೇ ಒಂದು ಕವನವನ್ನು ನಾನು ನೃತ್ಯ ನಾಟಕ ಮಾಡಬೇಕು, ನೃತ್ಯ ರೂಪಕ ಮಾಡಬೇಕು ಅಂಥೇಳಿ ಹೋಗಿ ಮಾತಾಡಿದಾಗ ಭಾಳ ಸೌಜನ್ಯದಿಂದ ಒಳಗೆ ಕರೆದು ಕೂರಿಸಿ, ಅದೇ ಇವ್ರು ಹೇಳ್ದಾಗೆ ನಮ್ಗೆ ಆವಾಗ ಮೊಬೈಲ್ ಫೆಸಿಲಿಟಿ ಇಲ್ಲದೆ ಇದ್ದಿದ್ದರಿಂದ ಐವತ್ತು ವರ್ಷಗಳ ನಂತರ ನಾವು ರಿಪೆಂಟ್ ಮಾಡ್ಕೋತಾ ಇದ್ದೀವಿ. ಇವಾಗ ಮಕ್ಳಿಗೆ ಮೊಬೈಲ್ ಕೊಡಬಾರ್ದು ಅಂತಂದ್ರೂ ಸಹ ಐವತ್ತು ವರ್ಷಗಳ ಹಿಂದೆ ಮೊಬೈಲ್ ಇದ್ದಿದ್ರೆ ನಾವು ಎಂಥ ಅಮೂಲ್ಯವಾದ ಕ್ಷಣಗಳನ್ನು ರೆಕಾರ್ಡ್ ಮಾಡ್ಬೋದಾಗಿತ್ತು, ಅದು ಮಿಸ್ ಆಯಿತು.
ಅಯ್ಯೋ,
ನಾವೀಗ ಹೇಳೋದು ನಿಜವೋ ಸುಳ್ಳೋ ಅನ್ನೋ ಥರ ಪ್ರಶ್ನೆ ಕಾಡೋ ಥರ ಆಗಿದೆ ಅನ್ನೋ.
ಇಲ್ಲಿ ಒಂದೇ ಒಂದು ನಿಮಿಷ. ನಾನು ಒಂದು ದಿವಸ ಏನು ಮಾಡಿದೆ, ಆ ಕ್ಯಾಮರಾ ಆಯ್ತಲ್ವ, ಮೂವತ್ತೆರಡು ಸ್ನ್ಯಾಪ್ಸ್ ತೆಗಿಬೋದಾಗಿತ್ತು. ಎಲ್ಲರನ್ನ ಭೇಟಿಯಾಗಿ ಫೋಟೋ ತೆಗೆಸ್ಕೊಂಡು ತೆಗೆಸ್ಕೊಂಡು ಬಂದೆ. ಜಿ ಎಸ್ ಎಸ್ ಹೆಗಲ ಮೇಲೆ ಕೈ ಹಾಕಿ ನಿಂತ್ಕೊಂಡಿದ್ದು, ಎಂ ಕೆ ಇಂದರ, ಗೋಪಾಲಕೃಷ್ಣ ಅಡಿಗ, ಎಲ್ಲ ಸಾಹಿತಿಗಳು, ಹಿರಿಯ ಸಾಹಿತಿಗಳೆಲ್ಲ ಮಾಡಿಕೊಂಡು ವಾಶಿಗೆ ಕೊಡ್ತಿದ್ದೀನಿ. ಅಷ್ಟು ಫಾಗ್ ಆಗಿಬಿಟ್ಟಿದೆ ಅದು. ಒಂದು ಫೋಟೋ ಇಲ್ಲ. ನನ್ನ ಒಂದು ಸೌಭಾಗ್ಯ ಅವರನ್ನ ಮಾತಾಡಿದ್ದು, ಮೆಚ್ಚುಗೆ ವ್ಯಕ್ತಪಡಿಸಿದ್ದು. ದೌರ್ಭಾಗ್ಯ ಫೋಟೋ ಸಿಗದೆ ಇತ್ತು. ಈ ಚಕ್ಕನ ನೆನಪಾಯ್ತು ನನಗೆ. ಮೊಬೈಲ್ ಇದ್ದಿದ್ರೆ ಹತ್ರಲ್ಲಿ ಒಂದು ಬೇಕಾದ್ರೆ ಹೋದ್ರೆ ಮೊದಲು ಸಿಗತ್ತೆ. ಕಾಲ ಹೇಗೆ ಬದಲಾವಣೆ.
ರೀಲು ಹೋಯಿತು, ಫೋಟೋನೂ ಹೋಯಿತು. ಆವಾಗ ತುಂಬ ದುಬಾರಿ ಸಹ ರೀಲ್ ಹಾಕಿ ಫೋಟೋ ತೆಗೆಯುವಂಥದ್ದು.
ಹೌದು.
ಹೀಗೆ ಹಾಗೆ ನಾನು ಉತ್ಸಾಹದಲ್ಲಿ ಈ ಥರ ಬರೆಯುವಾಗ ಇವ್ರು ಎಂ ಬಿ ಸೀತಾರಾಮಯ್ಯ ಅಂದ ತಕ್ಷಣ ಒಂದು ನಗುವಂಥ ಒಂದು ವಿಚಾರ. ಅವಾಗೇನೋ ಬರೀಬೇಕು ಅಷ್ಟೇ, ಏನು ಬರಿಬೇಕು, ಹೇಗೆ ಬರಿಬೇಕು ಏನೂ ಗೊತ್ತಿಲ್ಲ. ಆಗಷ್ಟೇ ಕಾಲೇಜಿಗೆ ಎಂಟ್ರಾಗಿದ್ದು ಉತ್ಸಾಹಗಳು, ಅಕ್ಕಪಕ್ಕದವ್ರು ಹೇಳೋ ಕತೆಗಳು, ಈ ಸಿಟಿ ನಗರದಲ್ಲಿ ಬೆಳೆದ ಹುಡುಗಿರ್ದು ಚಮತ್ಕಾರಯುತವಾದ ಕತೆಗಳು. ನಾವು ಎಲ್ಲೋ ಗ್ರಾಮಾಂತರ ಪ್ರದೇಶದಿಂದ ಬಂದವರು, ನಮಗಿಂತ ಗಂಧಗಾಳಿ ಗೊತ್ತಿಲ್ಲ ಅದು ಏನು ಅಂತ. ಸೊ ಇವ್ರ ಪ್ರೀತಿ ಪ್ರೇಮ ಕಟ್ಟು ಕತೆಗಳು ಏನೇನೋ ಹೇಳೋರು, ಅದನ್ನೆಲ್ಲ ಕೇಳ್ತಿದ್ದಾಗ ನಾನು ಒಂದು ಕೂತ್ಕೊಂಡು ಒಂದು ಪ್ರೇಮ ಕವನ ಒಂದು ಬರೆಯೋಣ ಅಂಥೇಳಿ ಒಂದು ದೀರ್ಘವಾದ ಒಂದು ಕವನ ಬರೆದೆ. ಬರೆದು ಬಿಟ್ಟ ಮೇಲೆ ನಮ್ಮ ಮನೆ ಹತ್ರ ಒಬ್ಬರು ಹಿಂದಿ ಟೀಚರ್ ಇದ್ದರು, ಇಂದ್ರಮ್ಮ ಅಂತ. ಅವರು ಓದ್ಬಿಟ್ಟು ನೀನು ಇದನ್ನು ಎಂ ವಿ ಸೀತಾರಾಮಯ್ಯನವ್ರಿಗೆ ಕಳಿಸು, ಅವ್ರ ಅಭಿಪ್ರಾಯ ತಿಳಿಸ್ತಾರೆ ಅಂದರು. ನಾನು ನನಗೂ ಗೊತ್ತಿಲ್ಲ, ಹಿಂದೆ ಮುಂದೆ ಏನು ಯೋಚನೆ ಇಲ್ಲ, ಯಾರೋ ದೊಡ್ಡ ಕವಿಗಳು, ನನಗೂ ಬರೆಯೋಕ್ಕೆ ಸ್ವಲ್ಪ ಬರುತ್ತೆ, ಸೊ ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ ಅಂತ ಹೇಳಿ ಅವ್ರ ಅಡ್ರೆಸ್ ಕೊಟ್ಟರು. ಅದನ್ನೆಲ್ಲ ಹಾಕಿ ಅವಾಗ ಅದೊಂಥರ ಚೆನ್ನಾಗಿತ್ತು. ಈ ಪೋಸ್ಟ್ ಆಫೀಸ್ಗೆ ಹೋಗಿ ಬಂದು ಒಬ್ಬೊಬ್ರಿಗೂ ಆ ಪತ್ರ ಬರೆಯೋದು. ನಾನು ಈಗಲೂ ಒಂದು ಫೈಲ್ ಇಟ್ಟೀನಿ, ಯಾರ್ಯಾರ ಜೊತೆ ಪತ್ರ ವ್ಯವಹಾರ ಮಾಡಿದ್ನೋ ಅದನ್ನೆಲ್ಲ ಸಂಗ್ರಹಿಸಿಟ್ಟೀನಿ. ಮುಂದೆ ನಮ್ಮ ಮೊಮ್ಮಕ್ಳಿಗಾದರೂ ಗೊತ್ತಾಗಲಿ ನಾವು ಹೇಗೆ ಆ ಕಾಲದಲ್ಲಿ ಒಂದು ಕಮ್ಯುನಿಕೇಷನ್ ಮಾಡ್ತಾಯಿದ್ವಿ ಅಂತ. ಸೊ ಹಾಗಾಗಿ ಆ ಕವನನ ಹಾಕಿ ಕಳಿಸ್ಬಿಟ್ಟೆ ಅವ್ರಿಗೆ. ಅವರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಭಾಳ ಅಚ್ಚುಕಟ್ಟಾಗಿತ್ತು ಅವರ ಹ್ಯಾಂಡ್ ರೈಟಿಂಗು. ಆಮೇಲೆ ಸಾಧಾರಣವಾದೊಂದು ಚಿಕ್ಕ ಪೇಪರ್ನು ಹಾಳು ಮಾಡದೆ ಉಪಯೋಗಿಸುವಂಥವ್ರು. ಒಂದು ಎಕ್ಸಸೈಸ್ ನೋಟ್ಬುಕ್ ಒಂದು ಹಾಳೆ, ಅದರಲ್ಲಿ ಎಲ್ಲೋ ಇದೆ ನನ್ನ ಹತ್ರ ಪತ್ರ, ನೀಟ್ ಅಕ್ಷರದಲ್ಲಿ ಕವನದ ಬಗ್ಗೆ ವಿಮರ್ಶೆ ಮಾಡಿಬಿಟ್ಟು, ತಾಯಿ ಏನಾದರೂ ಇಂಥ ಘಟನೆ ನಿಮ್ಮ ಜೀವನದಲ್ಲಿ ನಡೆದಿದ್ರೆ ನಿಮ್ಮ ಹಿರಿಯರ ಜೊತೆ ಕೂತು ಮಾತಾಡೋದು ಕ್ಷೇಮ ಅಂತ. ಆಮೇಲೆ ಮೇಡಮ್ ತಗೊಳ್ಳೋಕೆ ಕೊಟ್ಟೆ ನೋಡಿ, ನನ್ನ ಜೀವನ ಏನೂ ನಡೆದಿಲ್ಲ, ಸುಮ್ಮನೆ ಬರ್ದಿದ್ದೆ. ಪಾಪ ಅವರೆಷ್ಟು ಕಾಳಜಿ ವಹಿಸಿದ್ದಾರೆ ಅಂದರೆ ಏನಂದರೆ, ಆ ಹಿರಿಯರಲ್ಲಿ ಅಷ್ಟು ಸಾಧನೆಯನ್ನು ಮಾಡಿದ್ರು. ಆ ಮಾನವೀಯತೆ ದೃಷ್ಟಿಕೋನ, ಆ ಮಕ್ಕಳಲ್ಲಿ ಇರುವಂಥ ಭಾವನೆಗಳು, ಆ ಹ್ಯೂಮನ್ ಎಮೋಷನ್ ಬಗ್ಗೆ ಅವ್ರಿಗಿದ್ದಂಥ ಒಂದು ಕನ್ಸನ್ನು ನಾನು ಈಗ ಹಾಗೇ ನೋಡಿದಾಗ, ವಾಣಿಯವರು ಯಾವಾಗಲೂ ಅವ್ರ ಮನೆಗೆ ಹೋದರೆ, ಓ ಜಮುನಾರಾಣಿ ಬಮ್ಮ ಕುತ್ಕೊಮ್ಮ, ಹೊಸದಾಗಿ ಏನು ಬರ್ದಿದೀಯಾ ಹೇಳು ನೀನು ಅಂತ ಹೇಳ್ಬಿಟ್ಟು ನನ್ನ ಬಾಯಲ್ಲಿ ಕೇಳೋದು ಅಥವಾ ನಾ ಬರ್ದಿದ್ದನ್ನು ಓದೋದು ಕೇಳುವಂಥದ್ದು. ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಯಲ್ಲಿ ಹುಟ್ಟಿದ ಒಬ್ಬಳು ಮಹಿಳೆ ಎರಡು ಕನಸು ಅಂತ ಒಂದು ಚಿತ್ರದ ಕತೆ, ಶುಭಮಂಗಲ ಅಂತ ಒಂದು ಕಥೆಯನ್ನು ಬರಿಬೇಕಾದ್ರೆ ಆಕೆಗೆ ಮುಂದಾಲೋಚನೆಗಳು, ಆ ಭಾವನೆಗಳು ಹೇಗೆ ಹೇಗೆ ಒಂದು ಸಂಸಾರದೊಳಗೆ ನಡೆಯುತ್ತೆ, ಯಾವ್ದು ಸರಿ ಯಾವುದು ತಪ್ಪು ಅನ್ನುವಂಥ ಈ ಎಲ್ಲ ಇವತ್ತೇನು ಯಾರನ್ನೋ ಪ್ರೀತಿಸ್ತಾರೆ, ಬ್ರೇಕಪ್ ಆಗುತ್ತೆ, ಇನ್ನೊಬ್ರನ್ನ ಮದುವೆ ಮಾಡ್ಕೋತಾರೆ, ಹೋಗ್ತಿದೆ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಹುಚ್ಚೆದ್ದು ಕುಣಿತಿದೆ ಸಮಾಜ, ಒಂದು ಯುವಕರಲ್ಲಿ ಏನು ವ್ಯವಹಾರ ನಡೀತಿದೆ ಅಂಥ ಒಂದು ಕಥೆಯ ಕಲ್ಪನೆ ಅವರಿಗೆ ಅಷ್ಟು ಹಿಂದೆ ಹುಟ್ಟಿದವರಿಗೆ ಇತ್ತು. ಅವ್ರು ಬರೆದಿದ್ದಾರೆ ಅಂದರೆ ಅವರ ಜ್ಞಾನದ ದೃಷ್ಟಿ, ಅವರ ಒಂದು ಮುಂದಾಲೋಚನೆ, ಮುಂದೆ ಸಮಾಜ ಯಾವ ದಿಕ್ಕಿಗೆ ಹೋಗ್ಬೋದು, ನಮ್ಮ ಯುವ ಪೀಳಿಗೆ ಏನು ಮಾಡ್ಬೋದು ಅನ್ನುವಂಥ ಅವರ ಒಂದು ದೃಷ್ಟಿಕೋನ, ಆ ಭಾಷೆ, ಮತ್ತು ನಮ್ಮಂಥ ಚಿಕ್ಕ ಚಿಕ್ಕವರು ಹೋದರೆ ಆ ಗೌರವ ಕೊಡಬೇಕು, ಒಂದು ಚಿಕ್ಕ ಮಗುಗೂ ಗೌರವ ಕೊಡಬೇಕು ಅಂತ ಅವರಲ್ಲಿದ್ದಂಥ ಆ ಒಂದು ಶ್ರೇಷ್ಠವಾದ ಭಾವನೆ. ನಮ್ಮನ್ನು ಕರೆದು ಪಕ್ಕದಲ್ಲಿ ಕೂರಿಸ್ಕೊಂಡು ಆತಿಥ್ಯ ಬೇರೆ, ಒಂದು ಕಾಫಿ ಮಾಡಬೇಕು, ಅವ್ರಿಗೆ ಎದ್ದು ಓಡಾಡೋಕ್ಕಾಗದೇ ಇದ್ದರು ಮಗಳಿಗೆ ಹೇಳಾದರೂ ಒಂದು ಕಾಫಿ ಕೊಡಿಸ್ಬೇಕು, ಕೊಡಬೇಕು ಅಂತ ಏನೂ ಇಲ್ಲ. ಹೀಗೆ ಇದ್ದಂಥದ್ದು. ನಾನು ಪ್ರ ಪ್ರಥಮವಾಗಿ ಒಂದು ಸೂರ್ಯ ಅಂತ ಒಂದು ಕವನ, ಏನೋ ಒಂದು ಈ ವರದಕ್ಷಿಣೆ ಬಗ್ಗೆ ಒಂದು ಬರೆದಿದ್ದೆ. ಅದು ಕಥನ ಕವನ ಒಂದು, ಆ ಪುಸ್ತಕವೂ ಇಲ್ಲ ನನ್ನ ಹತ್ರ, ಆ ಪುಸ್ತಕ ಬರೆದಿದ್ದೆ. ಅದನ್ನು ಈ ಇನಾಗ್ರೇಷನ್ಗೆ ಯಾರ್ಯಾರನ್ನು ಕರಿಬೇಕು ಅಂತ ಏನೂ ಕಲ್ಪನೆ ಇಲ್ಲ. ಎಲ್ಲೋ ಬೆ ಹುಟ್ಟಿ ಬೆಳೆದು ಎಲ್ಲೋ ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಆದಮೇಲೆ ಸ್ಕೂಲಿಗೆ ಬಂದವರು ಅಂದರೆ ಕಾಲೇಜ್ ಮುಗಿಸೋದಕ್ಕೆ ಬರೀ ಒಂದು ಐದಾರು ವರ್ಷ ಸ್ಕೂಲಿಂಗು ಕಾಲೇಜು ಅವೇರ್ನೆಸ್ ಇರುವಂಥ ಒಬ್ಬ ಮಹಿಳೆ. ಅಂಥದ್ರಲ್ಲಿ ನಾನೇನು ಮಾಡಿದೆ, ಯಾರನ್ನೋ ಕೇಳಿದೆ, ಅವ್ರು ಹೇಳಿದ್ರು ಹಾಮಾನಾಯಕ್ ಅವ್ರು ತುಂಬ ಒಳ್ಳೆಯವರು, ತುಂಬ ದೊಡ್ಡ ವ್ಯಕ್ತಿ, ಅವ್ರನ್ನ ಕರೀರಿ. ಯಾವಾಗಲೂ ಸ್ಕೈ is the limit ಅಂತ, ದೊಡ್ಡದಕ್ಕೆ ಯಾವಾಗಲೂ ಏನು ಮಾಡಬೇಕು, ಚಿಕ್ಕ ಚಿಕ್ಕದಕ್ಕೆ ಮಾಡಬಾರ್ದು ಅನ್ನೋ ಭಾವನೆ. ಸರಿ, ಸೀದಾ ಅವ್ರ ಮನೆಗೆ ಹೋಗಬೇಕು ಅಂತ ಹೊರಟಿದ್ದೀನಿ. ಅವತ್ತು ನಮ್ಮ ಅಣ್ಣನ ಲೂನ ಅದನ್ನು ತೆಗೆದುಕೊಂಡು ನಾವು ಅವ್ರ ಮನೆ ಹೀಗಿತ್ತು ಗ್ರೇಡಿಯಂಟು, ನಮ್ಮ ಮನೆಯಿಂದ ಹೋಗಿ ಮೇಲೆ ಹೋಗಿ ಅಲ್ಲಿ ಹೋಗ್ಬೇಕು ಅವ್ರ ಮನೆಗೆ. ಸಂಜೆ ಆರು ಗಂಟೆ ಹೊತ್ತಿಗೆ ಹೋದೆ. ಹೋಗಬೇಕಾದ್ರೆ ಭಾರಿ ಮಳೆ, ಸಿಕ್ಕಾಪಟ್ಟೆ ಮಳೆ ಬಂತು. ನಮ್ಮ ಅಣ್ಣನ ಲೂನ ಲೈಟ್ ಹೊಟ್ಟೋಯ್ತು. ಇಷ್ಟುದ್ದೊಂದು ಟಾರ್ಚು ಒಬ್ರು ಮೇಡಮ್ ಯಾರೋ ಅವ್ರ ಮನೆಗೆ ಹೋಗುವಂಥ ದಾರಿ ತೋರಿಸಿದ್ರು. ಅವರು ಸೈಕಾಲಜಿ ಪ್ರೊಫೆಸರ್ ಆಗಿದ್ದರು, ತಂಗಮ್ಮ ಅಂತಲೋ ಏನೋ, ಅಲ್ಲಿ ಜಯಲಕ್ಷ್ಮೀಪುರಮಲ್ಲಿದ್ದರು. ಅವರು ಒಂದು ಟಾರ್ಚ್ ಕೊಟ್ಟರು. ಈ ಕಾಲು ಮಧ್ಯದಲ್ಲ ಟಾರ್ಚ್ ಇಟ್ಕೊಂಡು ಲೂನ ಓಡಿಸಿರೋದು ಇಷ್ಟು ನೀರು ಹರಿತಿರೋ ಜಾಗದಲ್ಲಿ. ಅದು ಆ ಥರ ಸರ್ಕಸ್ ಮಾಡ್ಕೊಂಡು ನಾನು ಹಾಮಾನಾಯಕರ ಮನೆಗೆ ಹೋದೆ. ಬಟ್ ಅವ್ರು ನೋಡಿದ್ರೆ ಗಡಗಡ ಒಳಗೆ ಹೊಡ್ಕೋತಾ ಇದೆ, ಅಷ್ಟು ದೊಡ್ಡವ್ರ ವ್ಯಕ್ತಿ ಅವ್ರ ಮನೆ ಬಾಗಿಲು ತಟ್ತೀನಿ, ಏನು ಬೈದ್ಬಿಡ್ತಾರೋ ಏನು ಮಾತಾಡ್ತಾರೋ ಹೇಗಪ್ಪ ಹೋಗೋದು ಅಂತ. ಅವ್ರು ನೋಡಿದ್ರೆ ತುಂಬ ನಿರಾಳವಾಗಿ, ಯಾರಮ್ಮ ಯಾರು ಬಂದ್ರಿ, ಬನ್ನಿ ಒಳಗಡೆ ಬನ್ನಿಮ್ಮ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದ್ಬಿಟ್ಟು ಏನು ವಿಷಯ, ಎಲ್ಲಿದ್ದೀರಾ, ಏನು ಓದಿದ್ದೀರಾ ಎಲ್ಲ ಸೌಜನ್ಯದಿಂದ ಕೇಳಿ ತುಂಬ ಸಂತೋಷ, ಬರ್ತೀನಿ ಬಿಡಿ ನಾನು ಅಂತ ಹಾಗೆ ಹೇಳಿದ್ರು. ಅಯ್ಯಪ್ಪ, ನನಗಂತೂ ಅಷ್ಟು ಆಶ್ಚರ್ಯ ಆಗೋಯ್ತು, ಇಷ್ಟು ದೊಡ್ಡ ವ್ಯಕ್ತಿ ಇಷ್ಟು ಚೆನ್ನಾಗಿ ಮಾತಾಡಿಸಿ ನನ್ನನ್ನು ಅವ್ರ ಮುಂದ್ಗಡೆ ಕೂತ್ಕೊ ಅಂತ ಹೇಳ್ತಾರಲ್ಲ ಅಂತ. ಹೀಗೆ ಈ ಸಾಹಿತಿಗಳ ಒಡನಾಟ ಅಂತ ಇವ್ರು ಹೇಳಿದ್ರು. ಹಾಗೆ ದೊಡ್ಡ ದೊಡ್ಡವ್ರು ನಿಜವಾಗ್ಲೂ ದೊಡ್ಡವರು ಅನ್ನೋರು ಅಷ್ಟು ಸರಳವಾಗಿರುವಂಥವ್ರು, ಸೌಜನ್ಯತೆ ಇರುವಂಥದ್ದು, ಮಾನವೀಯತೆ ಇರುವಂಥದ್ದು ಬೆಳೆಸ್ಕೊಂಡವರೇ ನಿಜವಾಗ್ಲೂ ದೊಡ್ಡವರು. ಯಾರು ಅವ್ರ ಬಗ್ಗೆ ಅವರೇ ಪ್ರಶಂಸೆ ಮಾಡಿಕೊಂಡು ಈ ಪ್ರಶಸ್ತಿ ಪುರಸ್ಕಾರ ಈಗಾಗಲೇ ನಮ್ಮ ಅಣ್ಣ ಎಲ್ಲ ಹೇಳಿದ್ದಾರೆ. ಆ ದಿಕ್ಕಿನಲ್ಲಿ ಹೋದಾಗ ಅದರ ನಿಟ್ಟೆ ಬೇರೆ. ಬಟ್ ಗೌರವವಾಗಿ ಮನೆಗೆ ಬಂದು ಒಬ್ರು ಕರೆದು ನಮ್ಮನ್ನು ಒಂದು ವೇದಿಕೆ ಕರೆದಾಗ ಅದರ ಗೌರವವೇ ಬೇರೆ. ಈಗ ಆ ಸೌಜನ್ಯಗಳು, ಆ ಒಂದು ಮರ್ಯಾದೆ ಏನಿತ್ತೋ ಅದು ಕಳಚಿ ಬೀಳ್ತಾ ಇದೆ, ಎಲ್ಲ ಧಾವಂತ ಆಗ್ತಾ ಇದೆ. ಈಗ ಪ್ರಶಸ್ತಿ ಪುರಸ್ಕಾರಕ್ಕೇನು ಬೆಲೆ ಇಲ್ಲ. ಸಮಾಜದಲ್ಲಿ ಎಷ್ಟು ಜನ ನಿಜಕ್ಕೂ ಮನಸ್ಪೂರ್ವಕವಾಗಿ ನಮ್ಮನ್ನು ಗುರುತಿಸಿ ಮಾತಾಡ್ತಾರೆ ಪ್ರೀತಿಯಿಂದ, ಅದೇ ನಿಜವಾದ ಪ್ರಶಸ್ತಿ ಅನ್ನೋ ಸ್ಥಿತಿಗೆ ಬಂದಿದೆ. ಹೀಗಾಗಿ ನಿಜವಾಗ್ಲೂ ಸಮಯ ಪ್ರಜ್ಞೆ ಅನ್ನೋದು ಅಷ್ಟೇ. ಇವರು ಹೇಳ್ತಾ ಇದ್ರು, ನಮಗೆ ನಮ್ಮ ತಂದೆಯಿಂದ ಶಿಸ್ತು, ಅವ್ರು ಎಲ್ಲಿ ಹೋಗ್ಬೇಕಾದ್ರೂ ಹದಿನೈದು ನಿಮಿಷ ಮುಂಚೆ ರೆಡಿಯಾಗಿರ್ತಿದ್ರು. ಇವತ್ತು ನಾನು ಯಾವಾಗಲೂ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆ ರೆಡಿಯಾಗಿರ್ತೀನಿ. ನಾನು ಹತ್ತು ಇಪ್ಪತ್ತಕ್ಕೆಲ್ಲ ಬಂದು ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀನಿ. ನನ್ನಿಂದ ಕಾರ್ಯಕ್ರಮಕ್ಕೆ ಏನೇ ತೊಂದರೆ ಆಗಬಾರ್ದು. ಏನು ಅದು ನಮ್ಮ ಬಳಸಿರೋ ವಾತಾವರಣ ಹೇಗೆ, ಕಾರ್ಯಕ್ರಮಕ್ಕೆ ಹತ್ತು ನಿಮಿಷ ಲೇಟಾಗಿ ಹೋಗೋದು ಅಂದರೆ ತುಂಬ ಅವಮಾನ, ಅದು ಅವಮಾನ ಅನ್ನೋ ಭಾವನೆ ನನಗೆ. ಸೊ ಯಾವುದೇ ಕಾರ್ಯಕ್ರಮಕ್ಕೂ ನಾವು ಮುಂಚೆ ಇರಬೇಕು, ಆನ್ ಟೈಮ್ ಇರಬೇಕಲ್ಲಿ, ಲೇಟ್ ಅನ್ನೋ ಪ್ರಶ್ನೆನೇ ಇಲ್ಲ ಅನ್ನೋ ಒಂದು ಡಿಸಿಪ್ಲಿನಲ್ಲಿ ಬೆಳೆದು ಬಂದವರು. ಅದು ಇತ್ತೀಚಿನ ಬಹುಶಃ ರಾಜಕೀಯದ ಕ್ಷೇತ್ರದಿಂದ ಬಂದಿರೋ ಒಂದು ಹಾವಳಿ ಅನಿಸುತ್ತೆ. ಕಾರ್ಯಕ್ರಮಕ್ಕೆ ಲೇಟಾಗಿ ಹೋದರೆ ಗ್ರೇಟು, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒನ್ ಅವರು ಕಡೆಗೆ ಪ್ರಸಾದ ವಿನಿಯೋಗ ಟೈಮ್ಗೆ ಹೋಗ್ಬಿಟ್ಟು ಹಾರ ಹಾಕಿಸ್ಕೊಳ್ಳೋದು, ಇದೆಲ್ಲ ಧೋರಣೆ ಅಂತ ಕಾಣುತ್ತೆ. ಇಂಥ ಭಾವನೆಗಳಿಂದ ದೂರ ಇರಬೇಕು ಅಂದರೆ ಒಬ್ಬ ಸಾಹಿತಿ ಆಗಲಿ ಕಲಾವಿದನಾಗಲಿ ಈ ಸಂಸ್ಕಾರಗಳನ್ನು ಮೈಗೂಡಿಸ್ಕೊಂಡು ಈ ಎಲ್ಲ ಏನು ಒಂದು ಶ್ರದ್ಧೆ ಆಗ್ಬೋದು, ಭಕ್ತಿ ಆಗ್ಬೋದು, ಹಿರಿಯರು ಕಂಡ್ರೆ ಒಂದು ಗೌರವ ಆಗ್ಬೋದು, ಮಕ್ಕಳು ಕಂಡ್ರೆ ಒಂದು ವಿಶ್ವಾಸ, ಅವರಿಗೆ ಪ್ರೇರಣೆ ಕೊಡುವಂಥ ದಿಕ್ಕಿನಲ್ಲಿ ಆ ಮಕ್ಕಳನ್ನ ಮುಂದಕ್ಕೆ ತರುವಂಥದ್ದು. ಯಾವುದೇ ಮಗು ಆಗಲಿ, ನಾವು ಇವತ್ತು ನನ್ನೇ ಯಾರ ಹತ್ರ ಹೇಳ್ತಾ ಇದ್ದೆ, ಗ್ರಾಮಾಂತರ ಪ್ರದೇಶ, ಈಗ ನಮ್ಮ ಮಂಜುಳಾ ಮೇಡಮ್ ಹತ್ರ ಹೇಳ್ತಾ ಇದ್ದೆ, ನಗರದ ಮಕ್ಕಳುಗಳಿಗಿಂತ ಗ್ರಾಮಾಂತರ ಪ್ರದೇಶದಲ್ಲಿ ಹೆಚ್ಚು ಮಕ್ಕಳುಗಳಿಗೆ ಆಸಕ್ತಿ ತುಂಬ ಜಾಸ್ತಿ ಇದೆ. ಅಂಥವ್ರಿಗೆ ಪುಟ್ ಪುಟ್ ಕವನ ಬರೆಯೋದು ಹೇಳ್ಕೊಡುವಂಥದ್ದು, ಇವರು ಮನಸ್ಸು ಮಾಡಬೇಕು, ಮಕ್ಕಳಿಗೆ ಈ ದಿಕ್ಕು ತೋರಿಸಿ ನಿಮ್ಮ ಕಲೆ ಮುಂದುವರೀಲಿ ಅಂತ ನಾನು ಈ ವೇದಿಕೆಯಲ್ಲಿ ಕೇಳ್ಕೊತೀನಿ. ಅದು ನಿಮಗೆ ಅಂತ್ಯ ಆಗಬಾರ್ದು. ನಿಮ್ಮ ದಿಕ್ಕಿನಲ್ಲಿ ಅವರ ಮಗಳು ತುಂಬ ಒಳ್ಳೆ ಕಲಾವಿದೆ, ಅವಳು ಆ ದಿಕ್ಕಿನಲ್ಲೇ ಪಾಪ ಏನೋ ಒಂದು ದುರಂತ ಅವರ ಜೀವನದಲ್ಲಿ ನಡೆದಾಗಿಯೂ ಪಾಪ ಆಕೆ ಇವತ್ತು ತಂದೆಯಂತೆ ಅದೇ ನಿಟ್ಟಿನಲ್ಲಿ ಬಂದು ಇಲ್ಲಿ ಕಾವಾನಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮತ್ತೆ ಕಲೆ ಕ್ಷೇತ್ರದಲ್ಲಿ ಮುಂದುವರಿಸ್ತಾ ಇದ್ದಾರೆ. ಇದು ತುಂಬ ಪ್ರಶಂಸನೀಯವಾದ ವಿಚಾರ. ಬಹುಶಃ ಆಕೆ ನಿಮ್ಮ ಈ ವಿದ್ಯೆಯನ್ನು ಮುಂದುವರ್ಸಿದ್ರೆ ಭಾಳ ಚೆನ್ನಾಗಿರುತ್ತೆ. ಹಾಗೆ ಹತ್ತಾರು ಜನ ಸ್ಟೂಡೆಂಟ್ಸ್ಗೂ ನೀವು ಕಳಿಸ್ಕೊಡ್ಬೋದು, ಯಾಕಂದರೆ ತುಂಬ ಜನ ಚಿತ್ರದಲ್ಲಿ ಚೆನ್ನಾಗಿ ಮಾಡೋರು ಇದ್ದಾರೆ ಗ್ರಾಮಾಂತರ ಪ್ರದೇಶದಲ್ಲಿ, ಹಲವಾರು ಕ್ಷೇತ್ರ ಕಲೆ ಸಾಹಿತ್ಯಗಳಲ್ಲಿ. ಆದರೆ ಪಾಪ ಅವ್ರಿಗೆ ಆ ದಿಕ್ಕು ತೋರಿಸೋರು, ಹೇಳ್ಕೊಡುವಂಥವ್ರು, ನಾನ್ ಕಮರ್ಷಿಯಲ್ ಆಗಿ ಹೇಳ್ಕೊಡುವಂಥವ್ರು ಇಲ್ಲವಾಗಿದ್ದಾರೆ. ಸೊ ಆ ದಿಕ್ಕಿನಲ್ಲಿ ಇಂಥ ಹಿರಿಯ ಕಲಾವಿದರು, ಸಾಹಿತಿಗಳು ಟ್ರಾನ್ಸ್ಪೋರ್ಟ್ ಬೇಕಾದ್ರೆ ನಾನು ಒದಗಿಸ್ಕೊಡ್ತೀನಿ, ಅದೊಂದೇ ನನಗೆ ಬರೋದು, ಡ್ರೈವ್ ಮಾಡ್ಕೊಡ್ತೀನಿ, ಎಲ್ಲಿಗೆ ಬೇಕೋ ಕರ್ಕೊಂಡು ಹೋಗ್ತೀನಿ. ಬಟ್ ಅಂಥ ಪ್ರದೇಶಗಳಿಗೂ ನಿಮ್ಮ ಕಲೆ ಮತ್ತು ಸಾಹಿತ್ಯ ಒಂದು ಚುಟುಕಾಗಿ ಮೂರು ನಾಲ್ಕು ಸಾಲಿನಲ್ಲಿ ಬರೆಯುವಂಥ ಕವನಗಳು ಬರೆಯೋದು ಅಂತ ಅದನ್ನೆಲ್ಲ ನಿಮ್ಮಂಥವ್ರು ಮಕ್ಕಳಿಗೆ ತೋರಿಸ್ಕೊಟ್ರೆ ಅದು ಅವ್ರಿಗೊಂದು ದಿಕ್ಕಾಗತ್ತೆ, ಮತ್ತು ಪ್ರೇರಣೆ ಉಂಟಾಗತ್ತೆ. ಮತ್ತು ಹೆಚ್ಚು ಹೆಚ್ಚು ಜನಕ್ಕೆ ನೀವು ಕಲ್ತಂಥ ವಿದ್ಯೆ ಅದು ನದಿಯಂತೆ ಹರಿದು ಹೋಗಬೇಕೇ ಹೊರತಾಗಿ ಕೆರೆ ಆಗಬಾರ್ದು ಎಂದು ನಮ್ಮ ಕಳಕಳಿಯ ಪ್ರಾರ್ಥನೆ. ಹಾಗಾಗಿ ಇದು ಬಹಳ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿರುವಂಥ ಎಲ್ಲ ಗಣ್ಯರು, ಹಿರಿಯರು, ವಿದ್ವಾಂಸರ ಮಧ್ಯದಲ್ಲಿ ನನಗೇನು ಗೊತ್ತಿದೆಯೋ ಗೊತ್ತಿಲ್ಲ ಅಂತೂ ಮೇಡಮ್ ಕರೆದು ಇಲ್ಲಿ ವೇದಿಕೆ ಕೊಟ್ಟು ನಿಜವಾಗ್ಲೂ ಮಾತನಾಡಲಿಕ್ಕೆ, ಭಾವನೆಗಳನ್ನ ಹಂಚ್ಕೊಳ್ಳೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಸಹ ಸಾಷ್ಟಾಂಗ ನಮಸ್ಕಾರಗಳು. ಚೆನ್ನಾಗಿ ಹೀಗೆ ನಿರಂತರವಾಗಿ ಸ್ನೇಹ ಬಳಗದ ಕಾರ್ಯಕ್ರಮ ನಡೀಲಿ. ಸೊ ನನಗೂ ತಿಳಿಸ್ತಾ ಇರಿ, ಬಿಡುವಿದ್ದಾಗೆಲ್ಲ ನಾನು ಈ ಕಾರ್ಯಕ್ರಮನ ಅಟೆಂಡ್ ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ತುಂಬ ಹೃದಯದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹಲವು ಅವರ ಹಲವು ಸಾಧನೆಗಳ ನಡುವೆ ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ಆಪ್ಟಾಗಿ ಹೊಂದುವಂತೆ ಹಲವಾರು ವಿಚಾರಗಳನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಹಾಗೆಯೇ.